ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು Ghana Ganapathy. ಇವತ್ತು ಸುಲಭವಾಗಿ ಹಾಕುವಂಥ ಕ್ರೋಶ ಕುಚ್ಚು ಡಿಸೈನನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಶುರು ಮಾಡೋಣ ಹಾಕೋದನ್ನು. ಅದಕ್ಕೆ ಹಾರೆಳೆ ದಾರವನ್ನು ತಗೋಬೇಕು, 10 ನಂಬರ್ ನೀಡಲ್ ತಗೋಬೇಕು. ಶುರು ಮಾಡೋಣ. ಮೊದಲಿಗೆ ಲೆಫ್ಟ್ ಫಿಂಗರ್ಗೆ ದಾರವನ್ನು ಸುತ್ಕೋಬೇಕಾಗುತ್ತೆ. ಆನಂತರ ಸೀರೆಯನ್ನು ತೆಗೆದು ನೀಡಲ್ನಿಂದ ಚುಚ್ಚಿ ದಾರವನ್ನು ಮುಂದಕ್ಕೆ ತಗೊಂಡು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ನಂತರ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕ್ಕೋಬೇಕಾಗುತ್ತೆ. ಅನಂತರ 3 ಚೈನ್, 1 2 3. ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. 1 2 3 ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. 1 2 3 ಎಲ್ಲಿ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡಬೇಕು. ಕರೆಕ್ಟಾಗಿ ನೋಡೋದು ಮಾಡ್ಕೊಳ್ಳಿಲ್ಲ ಅಂದರೆ ಸೀರೆ ಸುತ್ತ ಬಂದುಬಿಡುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಸರಿಯಾಗಿ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಚೈನ್ ಹಾಕ್ಕೊಳ್ತೀನಿ. 1 2 3 ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಹೀಗೆ. ಆನಂತರ ದಾರವನ್ನು ಮುಂದಕ್ಕೆ ಎಳೆದು ಒಂದು ಬೀಡನ್ನು ಹಾಕ್ಕೊಳ್ಳಿ. ಅದನ್ನು ಬೀಡ್ ಲಾಕ್ ಮಾಡಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಅನಂತರ 5 ಚೈನ್, 1 2 3 4 5. ಸೀರೆಯನ್ನು ತಿರುಗಿಸಿ ಇಲ್ಲಿ ನಾವು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವ ಅಲ್ಲಿಗೆ ಇನ್ನೊಂದು ಸಿಂಗಲ್ ಕ್ರೋಶೆಯನ್ನು ಹಾಕಿ ಹೀಗೆ ಕಾಣಿಸುತ್ತೆ. ಅಲ್ಲಿಂದ 3 ಚೈನು, 1 2 3 ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮೊದಲು ಸಿಂಗಲ್ ಲಾಕ್ ಮಾಡಿದ್ವಲ್ಲ 3 ಚೈನು, ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಸೀರೆಯನ್ನು ತಿರುಗಿಸ್ಕೋಬೇಕಾಗುತ್ತೆ. ಈಗ ನೀಡಲ್ ದಾರ ಸುತ್ತಕೊಂಡು 5 ಚೈನ್ ಗ್ಯಾಪ್ ಇದೆ ಅಲ್ವಾ, ಅದರೊಳಗೆ ದಾರ ತಗೊಂಡು ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗೋಣ. ನೀಡಲ್ ಮೇಲೆ ದಾರ ಸುತ್ತಿ ದಾರ ತಗೊಂಡು ಡಬಲ್ ಕ್ರೋಶೆ. ನೀಡಲ್ ಮೇಲೆ 3 ದಾರ ಇರುತ್ತೆ, ಎರಡರಲ್ಲಿ ಒಂದು ಪುನಃ 2 ದಾರ ಇರುತ್ತೆ, ಅದನ್ನ ಒಂದು ಮಾಡ್ಕೊಳ್ಳಿ. ನೀಡಲ್ ಮೇಲೆ ದಾರ ಸುತ್ತಕೊಂಡು ಹೀಗೆ 13 ಡಬಲ್ ಕ್ರೋಶೆ ಮಾಡ್ಕೋಬೇಕಾಗುತ್ತೆ. ತುಂಬ ಸುಲಭ ಇದೆ ಮತ್ತು ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಡಿಸೈನು.
ಬ್ರೈಡಲ್ ಸ್ಯಾರಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೀಗೆ 13 ಡಬಲ್ ಕ್ರೋಶೆ ಮಾಡ್ಕೋಬೇಕು. 13 ಡಬಲ್ ಕ್ರೋಶೆ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಲ್ಲಿಂದ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅಲ್ಲಿಗೆ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಸೀರೆಯನ್ನು ಟರ್ನ್ ಮಾಡ್ಕೋಬೇಕಾಗತ್ತೆ. ಹೀಗೆ ಇಲ್ಲಿಂದ 5 ಚೈನ್ ಹಾಕ್ಕೋಬೇಕು. 1 2 3 4 5. ಇಲ್ಲಿ ಡಬಲ್ ಕ್ರೋಶೆ ಹಾಕಿದ್ವಲ್ಲ, ಅಲ್ಲಿ ಕಂಬ 6ನೇ ಮನೆಯಲ್ಲಿ ಇದನ್ನ ಮಾಡಬೇಕು. 1 2 3 4 5 6. ಈ ಹೋಲ್ಗೆ ಹಾಕಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅನಂತರ 3 ಚೈನ್, 1 2 3, ಅದು ನೆಕ್ಸ್ಟ್ ಹೋಲ್ಗೆ ಮಾಡ್ಕೊಳ್ಳಿ. 5 ಚೈನ್ ಮಾಡ್ಕೊಳ್ಳಿ. 1 2 3 4 5. ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಇನ್ನು ಪುನಃ 5 ಚೈನ್ ಮಾಡ್ಕೊಳ್ಳಿ. 1 2 3 4 5. ಇಲ್ಲೊಂದು ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿಗೆ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಸೀರೆಯನ್ನು ತಿರುಗಿಸ್ಕೊಳ್ಳಿ. ಸೀರೆ ತಿರುಗಿಸ್ಕೊಂಡು ದಾರ ಮೇಲಕ್ಕೆ ಎಳ್ಕೊಳ್ಳಿ. ಅನಂತರ ಸ್ಮಾಲ್ ಬೀಡು ಹಾಕ್ಕೊಂಡು ಬೀಡ್ ಲಾಕ್ ಮಾಡಬೇಕು ಅಂತ ಇಲ್ಲ, ಡೈರೆಕ್ಟ್ 5 ಚೈನ್ ಒಳಗಡೆ ಹಾಕಿ ಲಾಕ್ ಮಾಡ್ಕೊಳ್ಳಿ. ದಾರ ಮೇಲೆ ಕೆಳೆದು ಸಿಂಗಲ್ ಲಾಕ್ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ದಾರ ಮೇಲೆ ಕೆಳೆದು ಸಿಂಗಲ್ ಲಾಕ್, ಇನ್ನೊಂದು ಬೀಡು, 4 ಬೀಡು 4 ಸಿಂಗಲ್ ಕ್ರೋಶೆ ಬರುವಂತೆ ಮಾಡ್ಕೊಳ್ಳಿ. ಈಗ ನೀಡಲ್ ಮೇಲೆ ದಾರ ಸುತ್ತಕೊಂಡು 3 ಚೈನ್ ಹಾಕಿದ್ವಲ್ಲ, ಅದರೊಳಗಡೆಯಿಂದ ದಾರ ತೆಗೆದು 3 ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಳ್ಳೋಣ. 3 ಚೈನ್ ಒಳಗಡೆ ಹಾಕಿ ದಾರ ತಗೊಂಡು ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಆನಂತರ 3 ಚೈನ್ ಹಾಕ್ಕೊಳ್ಳಿ. ಹಾಫ್ ಡಬಲ್ ಕ್ರೋಶೆ ಹಾಕಿದ್ವಲ್ಲ, ಅದರೊಳಗಿಂದ ನೀಡಲ್ ತಂದು ಪಿಕಾಟ್ ಮಾಡ್ಕೊಳ್ಳಿ. ಹೀಗೆ 5 ಹಾಫ್ ಡಬಲ್ ಕ್ರೋಶೆ 5 ಪಿಕಾಟ್ ಬರುವಂಗೆ ಡಿಸೈನ್ ಮಾಡ್ಕೊಳ್ಳಿ. ಈಗ ಕ್ರೋಶೆ ಮೇಲೆ ನೀಡಲ್ ಸುತ್ತಕೊಂಡು 3 ಚೈನ್ ಒಳಗಡೆ ದಾರ ಹಾಕಿ ಹಾಫ್ ಡಬಲ್ ಕ್ರೋಶೆ, ಅಲ್ಲಿಂದ 3 ಚೈನ್, 2 3 ಹಾಫ್ ಡಬಲ್ ಕ್ರೋಶೆ ಇದ್ದಲ್ಲಿ ನೀಡಲ್ ಹಾಕಿ ನೀಡಲ್ ತಂದು ಒಂದು ಪಿಕಾಟ್, ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, ಹಾಫ್ ಡಬಲ್ ಕ್ರೋಶೆ, 3 ಚೈನ್, 1 2 3, 1 ಪಿಕಾಟ್. ನೋಡಿ 3 ಪಿಕಾಟ್ ಬಂದಿದೆ. ಈಗ 3 ಚೈನ್, 1 2 3, ಹಾಫ್ ಡಬಲ್ ಕ್ರೋಶೆ ಒಳಗಡೆ ನೀಡಲ್ ಹಾಕಿ ದಾರನ ತೆಗೆದು ಒಂದು ಪಿಕಾಟ್, 4 ಪಿಕಾಟ್ ಆಗಿದೆ. ಇನ್ನೊಂದು ಪಿಕಾಟ್ ಮಾಡ್ಕೊಳ್ಳೋಣ. ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ, 3 ಚೈನ್ ಒಳಗಡೆ ನೀಡಲ್ ಹಾಕಿ ದಾರನ ತಗೊಳ್ಳಿ. ಅಲ್ಲಿಂದ ಹಾಫ್ ಡಬಲ್ ಕ್ರೋಶೆ, 1 3 ಚೈನ್, ಹಾಫ್ ಡಬಲ್ ಕ್ರೋಶೆ ಒಳಗಡೆ ದಾರನ ತಗೊಂಡು ಒಂದು ಪಿಕಾಟ್. ಈಗ ನೋಡಿ ಈ ಥರ ಬಂದಿದೆ. ಆನಂತರ ದಾರ ಮೇಲೆ ಕೆಳೆದು ಒಂದು ಬೀಡ್ ತಗೊಳ್ಳಿ. ಬೀಡ್ ಲಾಕ್ ಮಾಡಬೇಡಿ, ಡೈರೆಕ್ಟಾಗಿ 5 ಚೈನ್ ಹಾಕಿದ್ವಲ್ಲ ಅದರೊಳಗೆ ತಗೊಂಡು ಸಿಂಗಲ್ ಲಾಕ್ ಮಾಡಿ. ತುಂಬ ಸುಲಭ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಹಾಗೆ ಇನ್ನು ಮೇಲಕ್ಕೆ ದಾರ ಎಳೆದು 2 ಬೀಡಾಯಿತು, ಸಿಂಗಲ್ ಲಾಕ್ ಮಾಡ್ಕೊಳ್ಳಿ, ದಾರ ಮೇಲೆ ಕೆಳ್ಕೊಳ್ಳಿ. ನಂತರ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ. ನೋಡಿ ಡಿಸೈನು ಈ ಥರ ಕಾಣಿಸುತ್ತೆ. ಅನಂತರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ 3 ಚೈನ್, 2 3 ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು 3 ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್, 3 ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್, 3 ಚೈನ್, 3 ಲಾಕ್ ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ. ಹೀಗೆ ದಾರ ಮೇಲೆ ಕೆಳ್ಕೊಂಡು ಒಂದು ಬೀಡ್ ಹಾಕ್ಕೊಳ್ಳಿ, ಬೀಡ್ ಲಾಕ್ ಮಾಡಿ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ 5 ಚೈನ್, 1 2 3 4 5. ಅಲ್ಲಿಂದ ಸ್ಯಾರಿ ಟರ್ನ್ ಮಾಡಿಕೊಂಡು ಇಲ್ಲಿ ಸಿಂಗಲ್ ಬೀಡ್ಸ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ಲ ಅಲ್ಲಿಗೆ ನೀಡಲ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ 3 ಚೈನ್, 3 ಚೈನ್ ಮಾಡ್ಕೊಳ್ಳಿ, 1 2 3. ಇಲ್ಲಿ 3 ಚೈನ್ ಮಾಡ್ಕೊಂಡು ಲಾಕ್ ಮಾಡಿದ್ವಲ್ಲ ಬಟ್ಟೆಗೆ, ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿಂದ ಸ್ಯಾರಿಯನ್ನು ಟರ್ನ್ ಮಾಡ್ಕೊಳ್ಳಿ. ಅಲ್ಲಿಂದ ನೀಡಲ್ ಮೇಲೆ ದಾರ ಸುತ್ತಕೊಂಡು 5 ಚೈನ್ ಹಾಕಿರ್ತೀವಲ್ವ ಬೀಡ್ ಮೇಲೆ, ಅಲ್ಲಿ ನೀಡಲ್ ಹಾಕಿ ದಾರನ ತಗೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ.
ಹಾಗೆ ಇನ್ನೊಂದು ನೀಡಲ್ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಹೀಗೆ 13 ಡಬಲ್ ಕ್ರೋಶೆ ಮಾಡ್ಕೋಬೇಕಾಗುತ್ತೆ. 13 ಡಬಲ್ ಕ್ರೋಶೆ ಆದ ನಂತರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನಂತರ ಸೀರೆಯನ್ನು ಟರ್ನ್ ಮಾಡಿಕೊಂಡು 5 ಚೈನ್, 1 2 3 4 5 ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅಲ್ಲಿ 6 ಡಬಲ್ ಕ್ರೋಶೆ ಹೋಲ್ಗೆ ನೀಡಲ್ ಹಾಕಿ ದಾರವನ್ನು ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅಲ್ಲಿಂದ 3 ಚೈನ್, 1 2 3 ಪಕ್ಕದ ಹೋಲ್ಗೆ ನೀಡಲ್ ಹಾಕಿ 5 ಚೈನ್, 1 2 3 4 5, 1 2 3 4 5 6 ಹೋಲ್ಗೆ ಹಾಕಿ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅಲ್ಲಿಂದ 3 ಚೈನ್, 2 3 ಇದು ಪಕ್ಕದ ಸಿಂಗಲ್ ಕ್ರೋಶೆ ಇದಕ್ಕೆ ಹಾಕಿ ಲಾಕ್ ಮಾಡಿ. ಹೀಗೆ ಲಾಕ್ ಮಾಡಬೇಕು. ಅಲ್ಲಿಂದ 5 ಚೈನ್, 1 2 3 4 5 ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಇಲ್ಲಿಗೆ ಲಾಕ್ ಮಾಡಬೇಕು. ಈಗ ಸೀರೆಯನ್ನು ಟರ್ನ್ ಮಾಡ್ಕೊಳ್ಳಿ. ದಾರ ಮೇಲೆ ಕೆಳೆದು ಒಂದು ಬೀಡ್ ಹಾಕಿ, ಬೀಡ್ ಲಾಕ್ ಮಾಡಬೇಡಿ, ಡೈರೆಕ್ಟಾಗಿ 5 ಚೈನ್ ಇರುತ್ತೆ ಅಲ್ವಾ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ದಾರ ಮೇಲೆ ಮಾಡಿ ಬೀಡ್ ತಗೊಂಡು ಬೀಡ್ ಲಾಕ್ ಮಾಡಿ, ದಾರ ಮೇಲೆ ಕೆಳೆದು 5 ಚೈನ್ ಇರುವಲ್ಲಿ ಲಾಕ್ ಮಾಡಿ. ನೋಡಿ, 4 ಬೀಡ್ 4 ಸಿಂಗಲ್ ಲಾಕ್. ಅಲ್ಲಿಂದ ನೀಡಲ್ಗೆ ದಾರ ಸುತ್ತಿ 3 ಚೈನ್ ಹಾಕಿದ್ವಲ್ಲ ಅದರೊಳಗೆ ನೀಡಲ್ ತಂದು ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ. ಅನಂತರ 3 ಚೈನ್, ಅದು ಡಬಲ್ ಕ್ರೋಶೆ ಹಾಕಿದ್ರೊಳಗಡೆ ನೀಡಲ್ ಹಾಕಿ ಒಂದು ಪಿಕಾಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಬರುತ್ತೆ ನೋಡಿ. ಅದು ಹಾಫ್ ಡಬಲ್ ಕ್ರೋಶೆ ಮತ್ತು 5 ಪಿಕಾಟ್ ಬರುವ ಹಾಗೆ ಮಾಡ್ಕೋಬೇಕಾಗುತ್ತೆ. ನೀಡಲ್ ಮೇಲೆ ದಾರ ಸುತ್ತಕೊಂಡು 3 ಚೈನ್ ಇದರಲ್ಲಿ ಹಾಕಿ ದಾರನ ತಗೊಂಡು ಹಾಫ್ ಡಬಲ್ ಕ್ರೋಶೆ, ಅಲ್ಲಿಂದ 3 ಚೈನ್, 2 3 ಹಾಫ್ ಡಬಲ್ ಕ್ರೋಶೆ ಒಳಗಡೆ ನೀಡಲ್ ಹಾಕಿ ದಾರ ತಗೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ನೋಡಿ, 5 ಪಿಕೌಟ್ ಆಗಿದೆ. ಆನಂತರ ದಾರ ಮೇಲೆ ಕೆಳೆದು ಬೀಡ್ ಹಾಕ್ಕೊಳ್ಳಿ. 5 ಚೈನ್ ಇತ್ತಲ್ವ, ನೀಡಲ್ ಹಾಕಿ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಹೀಗೆ 4 ಬೀಡ್ಸ್ ಬರುವ ಹಾಗೆ ಸಿಂಗಲ್ ಕ್ರೋಶೆ ಹಾಕ್ಕೋಬೇಕು. ಹೀಗೆ 3 ಬೀಡಾಗಿದೆ, ಇನ್ನೊಂದು ಬೀಡ ಹಾಕ್ಕೊಳ್ಳಿ. ಇಂದ ಎಲ್ಲಿ ಬರುತ್ತೆ ಅಲ್ಲಿಗೆ ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ. ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಅಲ್ಲಿಂದ 1 2 3 ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಪುನಃ 3 ಚೈನ್, 2 3 ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ 2 ಚೈನ್ ಎಕ್ಸ್ಟ್ರಾ ಹಾಕಿ ಸ್ಯಾರಿ ಕಂಪ್ಲೀಟ್ ಆದ ನಂತರ 2 ಕಂಪ್ಲೀಟ್ ಆದ ತಕ್ಷಣ 2 ಚೈನ್ ಹಾಕಿ ದಾರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನ್. ಡಿಸೈನ್ ಕಂಪ್ಲೀಟ್ ಆದಮೇಲೆ ಹೀಗೆ ಕಾಣಿಸುತ್ತೆ. ಇದಕ್ಕೆ ನಾನು 130 ದಾರ ತಗೊಂಡು ಕುಚ್ಚಾಕಿ ತೋರಿಸ್ತೀನಿ. 30 ದಾರ ತಗೊಂಡು ಕುಚ್ಚಾಕಿದ್ದೀನಿ. ಕುಚ್ಚಾಕಿದ ಮೇಲೆ ಹೀಗೆ ಕಾಣಿಸುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you so much.